ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ನಿಲಮೇಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಂತ ನಮಸ್ತೆ ಗುರುರ್ಮಮ. ಹರಿ ಓಂ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರ ಪಂಜರ ಪದ್ಬಾಂಧವಾನಾಥ ಬಂಧೋ ನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವ ಶಿಖಾಮಣಿ ಕಪಟನಾಟಕ ಸೂತ್ರಧಾರ ನಿತ್ಯರುಳು ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷದರಾಸ ವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜಲ್ಮಾದಿಕಾರಣ ಜಗತ್ಪತೆ ಜಗದತ್ಯಂತ ಭಿನ್ನ ಜಗದೀಶ ಜಗದುದ್ಧಾರ ಜಗತ್ಸ್ವಾಮಿ ಜಗದ್ವಿಲಕ್ಷಣ ಜಗನ್ನಾಥ ವಿಶ್ವಕುಟುಂಬಿ ವಿರಾಟಮೂರ್ತಿ ಹೇ ಮಂಗಳಾಂಗ ಹೇ ಶುಭಾಂಗ ಪರಮ ಮಂಗಳಮೂರ್ತಿ ಕೋಮಲಾಂಗ ನೀಲಮೇಘ ಶ್ಯಾಮ ಇಂದುವದನ ಬಹುಸುಂದರ ಇಂದಿರಾ ವಂದಿತ ಚರಣ ವೃಕೋದರ ವಂದ್ಯ ಕೇಶವಾದಿರೂಪ ಜಾದಿರೂಪ ವಿಶ್ವಾದಿರೂಪ ಆತ್ಮಾದಿರೂಪ ನಿರುದ್ಧಾದಿರೂಪ ನಮಯಾದಿರೂಪ ಅನೇಕ ಮಂತ್ರ ಪ್ರತಿಪಾದ್ಯ ಅನೇಕ ಮಂತ್ರ ಪ್ರತಿಪಾದ್ಯ ಅನೇಕ ಮಂತ್ರ ಪ್ರತಿಪಾದ್ಯ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕದಲ್ಲಿ 52ನೇ ಗದ್ಯ. ಇಲ್ಲಿ ಹೇಳಿರ್ತಕ್ಕಂತಹ ಶಬ್ದ ಅನೇಕ, ಏಕವಲ್ಲದ್ದು ಅನೇಕ. ಮಂತ್ರ ಮಾನಾತ್ರಾಯತೆ ಇತಿ ಮಂತ್ರ. ಅನೇಕ ಮಂತ್ರ ಪ್ರತಿಪಾದ್ಯತ್ವ ಅಂದರೆ ಭಗವಂತ, ಭಗವಂತನ ಹೆಸರು ಅನೇಕ ಮಂತ್ರ ಪ್ರತಿಪಾದ್ಯ ಅಂತ ಅವನ ಹೆಸರು. ಹಿಂದೆ ನಾವು ನೋಡಿದಾಗ ಓಂ ನಮೋ ನಾರಾಯಣಾಯ ಎಂಬುದು ಅಷ್ಟಾಕ್ಷರ ಮಂತ್ರ, ಮೂಲ ಮಂತ್ರ ಅಂತ ಹೇಳಿ ತಿಳ್ಕೊಂಡು. ಇದು ಎಲ್ಲಿಂದ ಬಂತು? ಓಂಕಾರದಿಂದ ಬಂತು. ಓಂಕಾರದಿಂದ ಬಂದಾಗ ಓಂಕಾರದಲ್ಲಿ ಅಷ್ಟು ಅವ್ಯಯಗಳಿದೆ. ಅವ್ಯಯ ಅಂದ್ರೆ ಏನು? ಒಂದನ್ನು ಇನ್ನೊಂದು ಬಿಟ್ಟಿರಲಾಗದೇ ಇರತಕ್ಕಂಥದ್ದು ಅವ್ಯಯ. ನಾವು ತಿಳ್ಕೊಳ್ಬೇಕಂದ್ರೆ the other face of the same coin ಅಂತ ಹೇಳ್ತೀವಿ. ಅದೇ ಅಲ್ಲಿ ಕಾಯಿನ್ ಅಂದ್ರೆ ಉದಾಹರಣೆ ಹೇಳುವಾಗ ಹಿಂದೆ ಒಂದೇ ಮುಖ ಇರುತ್ತೆ, ಆದರೆ ಇಲ್ಲಿ 8 ಮುಖ, ಭಗವಂತನ ಅನಂತ ಮುಖ ಇದೆ. ಒಟ್ಟು ನಾವು ಅಲ್ಲಿ ತಿಳ್ಕೊಳ್ಬೇಕಾಗಿರೋದೇನು? ಒಂದು ನಾಣ್ಯವನ್ನು ಮುಂದಿನ ಮುಖ ಮತ್ತು ಹಿಂದಿನ ಮುಖ ಹೇಗೆ ಒಂದೇ ನಾಣ್ಯ ಅಂತ ಗುರುತಿಸುತ್ತೇವೆಯೋ ಇಷ್ಟೇ ಅಂಶ. ಭಗವಂತನ ಯಾವುದೇ ನಾಮದಿಂದ ಕರೆದರೂ ಭಗವಂತನೆಂಬ ನಾಣ್ಯ, ಇಷ್ಟು ತಿಳ್ಕೋಬೇಕು. ಅದು ಒಂದು ಮುಖವೋ ಎರಡು ಮುಖವೋ ಅನಂತ ಮುಖವೋ ಕೋಟಿ ಮುಖವೋ ಅದು ನಮಗೆ ಪ್ರತ್ಯೇಕವಾಗಿ ಅದನ್ನು ತಿಳ್ಕೊಳ್ಳೋಕೆ ಸಾಧ್ಯವಿಲ್ಲ. ಏಕೆಂದರೆ ಒಂದು ನಾಣ್ಯ ಅಂದರೆ ಅದಕ್ಕೆ ಕೇವಲ ಎರಡು ಮುಖ ಇರೋದು ನಮ್ಗೆ ಗೊತ್ತಿದೆ ಹೊರತು ಮೂರು ಮುಖ ಇರೋದು ಗೊತ್ತಿಲ್ಲ, 4 ಮುಖ ಗೊತ್ತಿಲ್ಲ, 5 ಮುಖ ಗೊತ್ತಿಲ್ಲ, 10 ಮುಖ ಗೊತ್ತಿಲ್ಲ, 100 ಮುಖ ಗೊತ್ತಿಲ್ಲ, 1000 ಮುಖ ಗೊತ್ತಿಲ್ಲ, ಅನಂತ ಮುಖವನ್ನು ಗೊತ್ತೇ ಇಲ್ಲ. ಆದ್ದರಿಂದ ಎರಡು ಮುಖವುಳ್ಳ ನಾಣ್ಯ ಎಂಬುದು ಮಾತ್ರ ನಮ್ಮ ತಿಳುವಳಿಕೆ, ಮಿಕ್ಕ ತಿಳುವಳಿಕೆ ನಮ್ಮಲ್ಲಿ ಇಲ್ಲ. ಆದರೆ ಭಗವಂತ ಆಗಿದ್ದಾನೆ. ಹೇಗಾಗಿದ್ದಾನೆ? ಸ್ವತಂತ್ರತ್ವ ವೈಭವ ಅಷ್ಟೇ. ಇದನ್ನ ಪ್ರಶ್ನಿಸುವಂತಿಲ್ಲ. ಪ್ರಶ್ನಿಸುವಂತಿಲ್ಲ ಅಂದ್ರೆ ಏನ್ರಿ? ಯಾಕೆ ಅಷ್ಟು ಗೋಪ್ಯ ಏನು? ನಿಮಗೆ ತಿಳಿದುಕೊಳ್ಳಲಿಕ್ಕೆ ಸಾಮರ್ಥ್ಯವಿಲ್ಲ ಅಂತ ಹೆಸರು. ಆದ್ರಿಂದ ಶಾಸ್ತ್ರದಲ್ಲಿ ಹೇಳಿರುವಂತೆ ನಾವು ತಿಳಿಯಬೇಕು. ಅವ್ಯಯ, ಇದಕ್ಕೆ ಹೆಸರು ಅವ್ಯಯ. ಅದನ್ನು ತುಂಡರಿಸಲಿಕ್ಕೆ ಆಗುವುದಿಲ್ಲ. ನೇಹ ನಾನಾಸ್ತಿ ಕಿಂಚನ, ಭಗವಂತನಲ್ಲಿ ನಾನಾತ್ವ ಎಂಬತಕ್ಕಂಥ ಅದನ್ನ ಕಿಂಚನ ಒಂದು ಸ್ವಲ್ಪವೂ ಚಿಂತಿಸಬೇಡ, ಅವನಲ್ಲಿ ನಾನಾತ್ವ ಇಲ್ಲ. ಹಾಗಾದ್ರೆ ಕಾಣಿಸ್ಕೋತಾನಲ್ರಿ, ಯಾಕ್ರಿ ಸುಳ್ಳು ಹೇಳ್ತೀರಾ ಅಂದರೆ, ಅವನು ನಮ್ಮ ಶಬ್ದದಲ್ಲೇ ಹೇಳುವಂತೆ ಕಾಣಿಸಿಕೊಳ್ಳೋದು ಇರೋದು ಅಲ್ಲ. ಏಕಂದ್ರೆ ನೋಡಿ, ಉತ್ತರವೇ ನಮ್ಮ ಪ್ರಶ್ನೆಯಲ್ಲೇ ಇರುತ್ತೆ. ಕಾಣಿಸಿಕೊಂಡಿದ್ದು ಅಂದೇನರ್ಥ? ತಾನಿಲ್ಲ ಅಂತ ಅರ್ಥ. ಇಲ್ಲವೇನು ಇದಾನೆ ಅಂತ ಅರ್ಥ. ಹೇಗೆ ತಿಳಿಯೋದು? ಅದು ವಿಶೇಷ. ಏನಪ್ಪ ಯಾವುದು ತಿಳಿಯಕ್ಕಾಗಲ್ವೋ ಅದು ವಿಶೇಷ ಅಂತ ಹೇಳಿದ್ರೆ, ವಿಶೇಷ ಅನ್ನೋದಕ್ಕೆ ತಿಳಿಲಾಗದ್ದು ಅಂತ ಅರ್ಥ ಏನು ಅಲ್ಲ. ನಮ್ಮ ಅಲ್ಪ ಸಾಮರ್ಥ್ಯಕ್ಕೆ ಎಷ್ಟು ಸಾಲಿ ಎಷ್ಟು ಸಲ ಹೇಳಿದ್ರು ಬೋಧಕವಾಗುವುದಿಲ್ಲ ಅಂತ ಅರ್ಥ ಅಷ್ಟೆ.
ಸಾಮರ್ಥ್ಯ ಇಲ್ಲ. ನಮ್ಮ ಬುದ್ಧಿಗೆ ಅದನ್ನು ಗ್ರಹಿಸತಕ್ಕಂಥ ಸಾಮರ್ಥ್ಯ ಇಲ್ಲ. ಒಂದು ಹಾರ್ಸ್ ಪವರ್ ಶಕ್ತಿ ಇರತಕ್ಕಂಥ ಮೋಟಾರ್ಗೆ 1000 ಹಾರ್ಸ್ ಪವರ್ ಮೋಟಾರ್ ಹಾಕಿ ಎಳಿಬೇಕು ಅಂದರೆ ಅದು ಸಾಧ್ಯವೇನು? ಇದು ಉದಾಹರಣೆಗೆ ಮಾತ್ರ. ಹಾಗೆ ಕೇವಲ ಅಲ್ಪ ಬುದ್ಧಿ ಇರುವಾಗ ಮಹತ್ತಾದ ಅರ್ಥಗಳ ಮೋಟಾರ್ ಎಳೆಯೋದಕ್ಕೆ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ. ಆದ್ದರಿಂದ ಅದನ್ನು ತಿಳಿಯೋದಕ್ಕೆ ಸಾಧ್ಯವಿಲ್ಲ. ಪ್ರಸ್ತುತ ಓಂ ನಮೋ ನಾರಾಯಣಾಯ ಎಂಬತಕ್ಕಂಥದ್ದು ಅಷ್ಟಾಕ್ಷರ ನಮಗೆ ಸಿದ್ಧವಾಯಿತು. ಅನೇಕ ಅರ್ಥ, ಅನೇಕ ಮಂತ್ರ ಪ್ರತಿಪಾದ್ಯ ಅಂತ ಹೇಳಿದ್ರಲ್ಲಿ ಮೊದಲನೇ ಅರ್ಥ ಯಾವುದು? ಅನೇಕ ಅಂದರೆ ಪ್ರಣವ ಅಂತ ಅರ್ಥ ಆಯಿತು. ಪ್ರಣವ ಎಷ್ಟು ಬಗೆಯಾಗಿದೆ? ಅಷ್ಟವರ್ಗದಲ್ಲಿ ಇದೆ. ಅದು ಅಕಾರ ಉಕಾರನಾದ ಬಿಂದು ಘೋಷ ಶಾಂತ ಅತಿಶಾಂತ. ಇದನ್ನು ತಿಳಿದ ಮೇಲೆ ಇದರಿಂದ ಅಭಿವ್ಯಕ್ತವಾದದ್ದು ಓಂ ನಮೋ ನಾರಾಯಣಾಯ. ನೀವು ಅಲ್ಲಿ ಓಂಕಾರ ಅಂತ ಹೇಳಿ ಅದರಿಂದ ಬಂದಿದ್ದು ಅಂತ ಹೇಳಿ ಮತ್ತೆ ಓಂ ಅಂತ ಸೇರಿಸಿನೇ ನಮೋ ನಾರಾಯಣಾಯ ಅಂತ ಹೇಳ್ತಾ ಇದ್ದೀರಲ್ಲ, ಓಮಲ್ಲಿ ಉಪಯೋಗ ಆಗಲಿಲ್ವೇನು ಅಂತ ಹೇಳಿದ್ರೆ ಅದಕ್ಕೆ ಒಂದು ಶ್ಲೋಕವಿದೆ. ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತಿ. ಓಂಕಾರ ಶಬ್ದ ಎಂಬತಕ್ಕಂಥದ್ದನ್ನು ತತ್ ಸವಿತು ವರೇಣ್ಯಂ ಅಂದರೆ ತತ್ ವ್ಯಾಪ್ತತ್ವಾತ್, ಅದನ್ನು ಬಿಡಿಸುವುದಕ್ಕೆ ಸಾಧ್ಯವಿಲ್ಲ. ವಿಶ್ವಾದ್ಯಂತ ವ್ಯಾಪ್ತವಾಗಿರ್ತಕ್ಕಂಥದ್ದಲ್ಲಿ ಯಾವ ಒಂದು ಕಣದಲ್ಲಿ ಇಲ್ಲ ಅಂತ ಹೇಳೋದು ಸಾಧ್ಯ? ಎಲ್ಲೂ ಹೇಳಕ್ಕೆ ಸಾಧ್ಯವೇ ಇಲ್ಲ. ಆದರೂ ಒಂದು ಕಣವನ್ನು ನಾವು ಪ್ರತ್ಯೇಕವಾಗಿ ತಿಳ್ಕೊಳ್ತೀವಲ್ಲ, ಹೇಗೆ ತಿಳ್ಕೊತೀವಿ? ಆ ವ್ಯಾಪ್ತವಾದ ಓಂಕಾರ ಅವಕಾಶ ಕೊಟ್ಟಿದ್ದರಿಂದ. ಇದನ್ನು ಹೇಗೆ ತಿಳಿತೀರ ತಿಳ್ಕೊಳ್ಳಿ. ಹಾಗೆ ಭಗವಂತನ ನಾಮಕವಾದ ಪ್ರಣವ ಮಂತ್ರ ಪ್ರತಿ ಮಂತ್ರದಲ್ಲೂ ಸಹ ತಾನಿರುತ್ತೆ. ಓಂ ನಮೋ ನಾರಾಯಣಾಯ ಎಂಬುದು ಮೂಲ ಮಂತ್ರ ಅಂತ ಆಯಿತು. ಈಗ ಓಂ ನಮೋ ನಾರಾಯಣಾಯ ಎಂಬತಕ್ಕಂಥದ್ರಲ್ಲಿ ಎಷ್ಟು ಅಕ್ಷರಗಳಿದೆ? 8 ಅಕ್ಷರಗಳಿದೆ. ಈ 8 ಅಕ್ಷರಗಳು ಯಾವುದು ಅಂದರೆ, ಗಾಯತ್ರಿಯಲ್ಲಿ ನಾವು ಮಾತಾಡಿದಾಗ ಮಾತೃಕಾನ್ಯಾಸ ಚಿಂತಿಸಿದಾಗ 51 ಶಬ್ದಗಳು, ಅಕ್ಷರಗಳಿದೆ. ವರ್ಣಮಾಲೆಯಲ್ಲಿ 50 ಅಕ್ಷರ, ಅಕ್ಷ ಎಂಬತಕ್ಕಂಥದ್ದು ಸಂಯುಕ್ತಾಕ್ಷರ. ಇದು ಅಷ್ಟವರ್ಗದಲ್ಲಿದೆ ಅಂತ ಹೇಳಿ ಪರಿಚಯವಾಯಿತು. ಈ ಅಷ್ಟವರ್ಗದಲ್ಲಿರುವುದನ್ನು ಒಂದೊಂದು ವರ್ಗಕ್ಕೆ ಒಂದೊಂದು ಹೆಸರನ್ನು ಕೊಟ್ಟಾಗ ಅಲ್ಲಿ ಉತ್ಪತ್ತಿಯಾದದ್ದು, ಅಂದರೆ ಅಭಿವ್ಯಕ್ತವಾದದ್ದು ಓಂ ನಮೋ ನಾರಾಯಣಾಯ. ಓಂ ಎಂಬುದಕ್ಕೆ ಅಭಿವ್ಯಕ್ತವಾದದ್ದು ಭೂಹು ಭುವಃ ಸುವಹ ಎಂಬತಕ್ಕಂಥದ್ದು. ನಮೋ ನಾರಾಯಣಾಯ ಎಂಬತಕ್ಕಂಥದ್ದು ಭೂ ಭುವ ಸ್ವಹ ಎಂಬುದರಿಂದ ಅಭಿವ್ಯಕ್ತವಾಯಿತು. ಅಂದರೆ 8 ಅಕ್ಷರದಿಂದ 8 ವರ್ಗಗಳ ಅಭಿವ್ಯಕ್ತಿಯಿಂದ 8 ಅಕ್ಷರಗಳು ಮೂಲ ಮಂತ್ರವಾಗಿ ಓಂ ನಮೋ ನಾರಾಯಣಾಯ ಎಂದಾಗಿ ತೋರಿಸುತ್ತೆ. ನಾರಾಯಣ ಅಷ್ಟಾಕ್ಷರಾಕ್ಷ ತಾರಾ ಅಷ್ಟಾಕ್ಷರ ಭೇದವಾನ್. ಗಾಯತ್ರಿಯ ತಾರಾ, ತಾರಾ ಅಂದ್ರೆ ಏನು? ನಾವು ತಾರಾ ಅಂದ್ರೆ ನಕ್ಷತ್ರಕ್ಕೆ ಹೇಳ್ತೀವಿ. ನಕ್ಷತ್ರ ಅಂದ್ರೆ ಏನರ್ಥ? ಕ್ಷತ್ರ, ಕ್ಷ ಅಂದ್ರೆ ನಾಶ, ನ ನಕ್ಷ, ನಾಶ ಇಲ್ಲದೆ ಇರತಕ್ಕಂಥದಕ್ಕೆ ನಕ್ಷ. ತ್ರ ಅಂದ್ರೆ ಸದಾ ಪ್ರಕಾಶಮಾನವಾಗಿ ಜ್ಯೋತಿರ್ಮಯವಾಗಿ ಕಾಣಿಸಿಕೊಳ್ಳುತ್ತಿರುವುದು, ಎಂದೂ ನಾಶವಿಲ್ಲದೆ ಸದಾ ಪ್ರಕಾಶಿಸುತ್ತಿರುವುದಕ್ಕೆ ನಕ್ಷತ್ರ ಅಂತ ಹೆಸರು. ಅದನ್ನು ತಾರಾ ಎಂಬುದು ಪರ್ಯಾಯ ಶಬ್ದ. ಇಲ್ಲಿ ಆಚಾರ್ಯರು ನಾರಾಯಣ ಅಷ್ಟಾಕ್ಷರಶ್ಚ, ನಾರಾಯಣ ಅಷ್ಟಾಕ್ಷರ ಚ ಎಂಬತಕ್ಕಂಥ ಆ ಶಬ್ದವೂ ಸಹ ತಾರಾ ಅಷ್ಟಾಕ್ಷರ ಭೇದವಾನ್. ತಾರಾ ಅಂತ ಶಬ್ದ ಹೇಳಿದ್ದಾರೆ. ತಾರಾ ಅಂದರೆ ಏನು ಹೇಳಬೇಕು ಇಲ್ಲಿ? ಮಾತೃಕಾ ನ್ಯಾಸದಲ್ಲಿ ಹೇಳಲ್ಪಟ್ಟ 51 ಅಕ್ಷರಗಳು. ನಕ್ಷತ್ರದಲ್ಲಿ ಅಕ್ಷ ಇದೆ, ಅಕ್ಷರದಲ್ಲೂ ಕ್ಷ ಇದೆ, ನಾಶರಹಿತವಾದದ್ದು ಅಂತ ಅರ್ಥ. ಕ್ಷ ರ ಅಂತ ಏನರ್ಥ? ರಮಥೇ, ರಾಜಿಸುತ್ತಿರುವುದು. ಆ ಎಂಬತಕ್ಕಂಥದ್ದಲ್ಲಿ ವಿರುದ್ಧ ಅರ್ಥ ಅಲ್ಲ, ವ್ಯಾಪ್ತಿ ಅರ್ಥ. ಆ ಎಂಬತಕ್ಕಂಥದ್ದು ಮೂಲ ಅಕ್ಷರ ಆ ಮತ್ತು ಕ್ಷ ಇದನ್ನು ಸಹ ತಿಳಿಸ್ತಾ ಇದೆ. ಆದ್ದರಿಂದ ಅಕ್ಷರ ಎಂಬತಕ್ಕಂಥದ್ದೇ ತಾರಾ. ಈ ಒಟ್ಟು 51 ಅಕ್ಷರಗಳು ಎಷ್ಟು ವರ್ಗಗಳಿದೆ? 8 ವರ್ಗಗಳಿದೆ.
8 ಅಕ್ಷರಗಳಿಂದ ನಾರಾಯಣ ಮಂತ್ರ ಪ್ರಣವ ಮಂತ್ರದ 8 ಅಕ್ಷರಗಳಿಂದಲೇ ಅಭಿವ್ಯಕ್ತವಾಯಿತು. ನಾರಾಯಣ ಅಷ್ಟಾಕ್ಷರದ 8 ಅಕ್ಷರಗಳು ಪ್ರಣವದ 8 ಅಕ್ಷರದ ಅರ್ಥವನ್ನು ಕ್ರಮದಿಂದ ಹೇಳ್ತಾ ಇದೆ ಅಂತ ತಿಳಿಬೇಕು. ಅದೇ ಅಕಾರ ಉಕಾರ ಮಕಾರ ನಾದ ಎಂಬ ಪ್ರಥಮದ 4 ವರ್ಣಗಳು ಕ್ರಮವಾಗಿ ಏನಾಗಿದೆ? ಭೂಹು, ಭುವಃ, ಸ್ವಃ, ಭೂರ್ಭುವ ಸ್ವಃ ಎಂಬ ವ್ಯಾಹೃತಿಗಳಾಗಿ ಅಭಿವ್ಯಕ್ತವಾಗಿದೆ. ಇದನ್ನು ನಾವು ಹೇಗೆ ತಿಳಿಯೋದು? ಶಾಸ್ತ್ರದಲ್ಲಿ ಹೇಳಿರುವುದೆಲ್ಲವೂ ನಮಗೆ ಪ್ರತ್ಯಕ್ಷವಾಗಿ ತಿಳಿಯುವುದಿಲ್ಲ. ಕ್ರಮೇಣವಾಗಿ ನಮ್ಮ ಬುದ್ಧಿ ಚುರುಕಾದಾಗ ಪ್ರತ್ಯಕ್ಷವಾಗಿ ಭಗವಂತನೇ ತೋರಿಸುತ್ತಾನೆ. ಅಲ್ಲಿ ತನಕ ನಾವು ಶಾಸ್ತ್ರದಲ್ಲಿ ಶ್ರದ್ಧೆಯನ್ನು ಇಟ್ಟು ನಾವು ಅಭ್ಯಾಸ ಮಾಡಬೇಕು. ಇಲ್ಲಿ ಅಕಾರ, ಉಕಾರ, ಮಕಾರ, ನಾದ ಎಂಬ 4 ಪ್ರಣವದ 4 ಅಕ್ಷರಗಳಿದೆ. ಅದನ್ನು ಭೂಹು, ಭುವಃ, ಸುವಃ, ಭೂರ್ಭುವ ಸ್ವಾಹ ಅಂತ ವ್ಯಾಹೃತಿ ರೂಪ ಆಯಿತು. ವ್ಯಾಹೃತಿ ಅಂದರೆ ಏನು? ಮೊಟ್ಟ ಮೊದಲಿಗೆ ಆಹುತಿಯನ್ನು ಅಂದರೆ ವ್ಯವಹಾರಕ್ಕೋಸ್ಕರವಾಗಿ ವಿಶೇಷ ಆಕಾರವಾಗಿ ರೂಪವುಳ್ಳದ್ದು ಅಂತ ಅರ್ಥ. ಭೂಹು ಎಂಬತಕ್ಕಂಥದ್ದು ಏನು? ಭೂ ಸತ್ತಾಯಾಮ್ ಎಂಬತಕ್ಕಂಥ ಧಾತು ಇದೆ. ಭುವಃ ಅಂದರೆ ಐಶ್ವರ್ಯ, ಸ್ವಹ ಅಂದರೆ ಸ್ವತಂತ್ರ, ಎಲ್ಲವೂ ಭಗವಂತನ ಗುಣಗಳನ್ನು ತಿಳಿಸತಕ್ಕಂಥದ್ದು. ಅದನ್ನು ಹಿಂದೆ ಗಾಯತ್ರಿ ಮಂತ್ರದಲ್ಲಿ ಹೇಳಲ್ಪಟ್ಟಿದೆ. ಆ ಎಂಬುದಂದ್ರೆ ಏನಾಗಿದೆ? ಉತ್ಕೃಷ್ಟವಾದ, ಮ ಅಂದರೆ ಮಹತ್ತಾದ ಭಗವಂತನ ಗುಣಗಳು ಅಂತ. ಆ ಗುಣಗಳೇ ಒಂದು ರೂಪವಾಗಿ ತೊಟ್ಟುಕೊಂಡರೆ ನಾವು ಏನಂತ ಕರಿಬೇಕು? ನಮಗೇನು ಗೊತ್ತಾಗೋದಿಲ್ಲ. ಅದು ಶಾಸ್ತ್ರ ಹೇಳುತ್ತೆ. ಅಲ್ಲಿ ನೋಡಿದ ಅಕ್ಷರಗಳೇ ಈ ರೂಪ ಮತ್ತಾಗಿ ಇಲ್ಲಿದೆ. ಆದ್ದರಿಂದ ವ್ಯಾಹೃತಿಗಳು ಅಂತ ಹೆಸರು. ಆದ್ಯೈತಾವತ್ ಚತುರ್ವರ್ಣೈ ಭಿನ್ನ ವ್ಯಾವೃತಿಯ ಕ್ರಮಾತ್. ಇದು ಅಭಿನ್ನವಾದ ವ್ಯಾಹೃತಿಗಳಾದವು. 8 ವರ್ಗದಲ್ಲಿ 4 4 ವ್ಯಾಹೃತಿಗಳಾದವು, 4 ಪಾದಗಳಾದವು. ಈ 4 ಪಾದಗಳಾದಾಗ ಒಂದು ಉದ್ದೇಶ ಇದೆ, ಆದ್ದರಿಂದ ಅದು ಪಾದವಾಯಿತು ಅಂತ ಹೇಳ್ತಾ ಇದ್ದಾರೆ.
ಏನು ಉದ್ದೇಶ? ನಾರಾಯಣ ಮಾತೃಕಾನ್ಯಾಸದಲ್ಲಿ ನಾವು ಏನು ಶಬ್ದಗಳೆಲ್ಲ ನೋಡಿದ್ದೇವೆ, ಆ ಶಬ್ದಗಳೆಲ್ಲವೂ ಒಟ್ಟು ಮೂರ್ತಿಮತ್ತಾಗಿ ನಿಂತಿದ್ದು ನಾರಾಯಣ. ಅಂದರೆ ನಾರಾಯಣನೇ ಅಕ್ಷರ ರೂಪದಲ್ಲಿದ್ದ, ಅದನ್ನು ಗಾಯತ್ರಿ ಅಂತ ಕರೆಸ್ಕೊಂಡು ಅಲ್ಲಿ ಅಷ್ಟವರ್ಗಗಳಿತ್ತು. ಅಷ್ಟವರ್ಗಗಳಿಗೆ ಈಗ ಪುರುಷಾಕಾರವಾಗಿ ನಿಂತಿದ್ದು ನಾರಾಯಣ ಮೂರ್ತಿ. ಆದ್ರಿಂದ ಪಂಚಾಶತ್ ಮೂರ್ತಯಸ್ತೇ ತ ಮಕಾರಾದಿ ಲಕ್ಷಕಃ ಅಂತ ಹೇಳಿ ಆಚಾರ್ಯ ತಿಳಿಸ್ಕೊಡ್ತಾ ಇದ್ದಾರೆ. ನಾವು 50 ಅಕ್ಷರಗಳೇ ಮೂರ್ತಿಮತ್ತಾಗಿ ನೋಡಬೇಕು ಅಂದರೆ ಓಂ ನಮೋ ನಾರಾಯಣಾಯ ಇತಿ ಎಂದು ತಿಳ್ಕೊಳ್ಳಿ. ಇದು ಅಷ್ಟಾಕ್ಷರಾತ್ಮಕ ಮಂತ್ರವೇ ಆಯಿತು. ಈಗ ನಾರಾಯಣನ ಹೆಸರಿಂದ ಕರಿಬೇಕು. ಅವರ ಹೆಸರೇನು? ಅದೇ ಮಂತ್ರ. ಮಾನಾತ್ರಾಯತೆ ಅಂದರೆ ಪ್ರಮಾಣದಿಂದ ರಕ್ಷಿಸಲ್ಪಡುವುದು, ವೇದದಿಂದ ಉದ್ಘೋಷಿಸಲ್ಪಟ್ಟಿದ್ದು, ಅದು ಅವನ ನಾಮಧೇಯವೂ ಆಯಿತು. ಅಷ್ಟಾಕ್ಷರ ಮಂತ್ರಾತ್ಮಕವಾಯಿತು. ತಾರಾ ಅಷ್ಟಾಕ್ಷರ ಭೇದವಾನ್ ತಾರಸ್ಯ ಪ್ರಣವ ಮಂತ್ರಸ್ಯ. ತಾರಾ ಅಂದ್ರೆ ಏನು? ನಕ್ಷತ್ರಗಳು. ನಕ್ಷತ್ರಗಳು ಅಂದ್ರೇನು? ಇಲ್ಲಿ ಅಕ್ಷರಗಳು. ಅಕ್ಷರಗಳು ಅಂದ್ರೇನು? ಅಷ್ಟವರ್ಗವಿರುವ ಗಾಯತ್ರಿ. ಅಷ್ಟವರ್ಗಗಳಂದ್ರೆ ಏನು? ಅಷ್ಟ ಅಕ್ಷರ ಇರುವ ಮೂಲ ಮಂತ್ರವಾದ ಓಂ ನಮೋ ನಾರಾಯಣಾಯ ಎಂಬುದು. ಅಕಾರಾದಿ ಅತಿಶಾಂತೇಭ್ಯ ಭೇದವಾನ್. ಇದರಲ್ಲಿ ಅಷ್ಟಾಕ್ಷರದಲ್ಲಿ ಅಕಾರ ಉಕಾರ ಮಕಾರ ನಾದ ಬಿಂದು ಶಾಂತ ಅತಿಶಾಂತ ಇದೆಲ್ಲವೂ ಸೇರಿದೆ. ಇದರಲ್ಲಿ ವ್ಯಕ್ತಿ ಮಾತ್ರ, ಅದು ವ್ಯಕ್ತವಾಗಿ ನಿಂತಾಗ ನಾರಾಯಣಾಷ್ಟಾಕ್ಷರ ಮಂತ್ರಗತಃ. ಓಂ ಓಂಕಾರಾದ್ಯ ಅಷ್ಟವರ್ಣ. ಅದು ಓಂಕಾರ ಅಂತ ಹೇಳಿದ್ರು, ನಾರಾಯಣ ಅಷ್ಟಾಕ್ಷರ ಅಂತ ಹೇಳಿದ್ರು, ಪ್ರಣವ ಅಂತ ಹೇಳಿದ್ರು ಸಹ ಎಲ್ಲವೂ ಕ್ರಮೇಣ ಅದು ವ್ಯಾಹೃತಿಯ ರೂಪಗಳಾಗಿದೆ. ಇದು ಕೇವಲ 50 ವರ್ಣಗಳಿಂದಲೇ ಆಗಿರುವುದು. ಯಾಕೆ ಇಷ್ಟು ವರ್ಣ ವರ್ಣ ಅಂತ ಹೇಳ್ತೀವಿ ಅಂದರೆ ಅದು ನಿತ್ಯವಾದದ್ದು. ನಿತ್ಯವಾದ ವರ್ಣಗಳಿಂದ ನಿತ್ಯವಾದ ರೂಪಗಳೇ ನಿತ್ಯವಾದ ಮಂತ್ರಗಳಿಗೆ ಹೊರ ವ್ಯಕ್ತವಾಗಿದೆ. ಆದ್ದರಿಂದ ಅಭಿವ್ಯಕ್ತವಾದದ್ದು ನಾರಾಯಣ ಅಷ್ಟಾಕ್ಷರಶ್ಚ. ನಾರಾಯಣ ಅಷ್ಟಾಕ್ಷರ ಇದೆ, ಅದು ಪಂಚಾಶದ್ ವರ್ಣ ಸಮುಚ್ಚಯೇ.
ಯದ್ವನ ಕೇವಲಂ ಪ್ರಣವ ಮಂತ್ರ ತ್ವ ಅವಯವೈಃ ಅಕಾರಾದ್ಯ ಅಷ್ಟವರ್ಣೈಃ ವಿಶ್ವಾದ್ಯ ಅಷ್ಟಮೂರ್ತಿ ವಾಚಕಃ. ಅದು ಕೇವಲ ವರ್ಣ ಮಾತ್ರ ಅಲ್ಲ, ನಾರಾಯಣ ಎಂಬ ರೂಪ, ಅಭಿವ್ಯಕ್ತವಾದ ರೂಪ. ಯಾಕೆ ಅಷ್ಟವರ್ಗದಿಂದ ಕೂಡಿದ್ದು ಅಂದರೆ ವಿಶ್ವಾದ್ಯ ಅಷ್ಟಮೂರ್ತಿ, ವಿಶ್ವ ಪ್ರಾಜ್ಞಾ ತುರಿಯ ಚೇತ ಬ್ರಾತ್ಮ ಅಂತರಾತ್ಮ ಪರಮಾತ್ಮ ಜ್ಞಾನಾತ್ಮ ಎಂಬತಕ್ಕಂಥ ರೂಪವನ್ನು ವ್ಯಕ್ತಪಡಿಸಿದ್ದು ನಾರಾಯಣ ಅಷ್ಟಾಕ್ಷರ ಮಂತ್ರ. ಸ್ವರ ಅವಯವೈಃ ಅಕಾರಾದ್ಯ ಅಷ್ಟವರ್ಣೈಃ ವಿಶ್ವಾದ್ಯ ಅಷ್ಟಮೂರ್ತಿ ವಾಚಕ ಇತಿ ವಿಶ್ವಾದಿ ವಾಚಕತ್ವೇ ಪ್ರಣವ ಮಂತ್ರ ಸಮುಚ್ಚಯೇ. ಪ್ರಣವ ಮಂತ್ರ ಎಂಬತಕ್ಕಂಥದ್ದು ನಾರಾಯಣ ಮೂಲ ಮಂತ್ರ, ವಿಶ್ವಾದಿ ಅಭಿವ್ಯಕ್ತ ಮೂರ್ತಿಗಳು. ಯಾಕೆ ಇದೆಲ್ಲ ಹೇಳ್ತಿದ್ದೀರಾ ಅಂದರೆ ಪುರಂದರದಾಸರು ಅನೇಕ ಮಂತ್ರ ಪ್ರತಿಪಾದ್ಯ ಅಂತ ಹೇಳಿದ್ದಾರೆ. ನಾರಾಯಣ ಅಂತ ಹೇಳಿದ ತಕ್ಷಣ ನಾರಾಯಣ ಅಂತಕ್ಕಂಥ 8 ಅಕ್ಷರದಿಂದಲೇ 8 ವರ್ಗಗಳಿದೆ, 8 ವರ್ಗದಿಂದ 8 ಮೂರ್ತಿಗಳಿದೆ. ಅದೇ ಹೇಳಿದ್ದು ಒಂದು ಕಾಯಿನಲ್ಲಿ in another face of the same coin ಅಂತ ಹೇಳಿದಾಗ ಈ ಒಂದೇ ಕಾಯಿನಲ್ಲಿ ಓಂಕಾರ ಎಂಬ ಒಂದು ಕಾಯಿನಲ್ಲಿ ಹಿಂದೆ ಏನಿದೆ? ಪ್ರಣವ ಇದೆ. ಅಲ್ಲಿ ಏನಿದೆ? ಅಷ್ಟವರ್ಗ ಇದೆ. ಅಷ್ಟವರ್ಗದಲ್ಲಿ ಏನಾಗಿದೆ? ಓಂ ನಮೋ ನಾರಾಯಣ ಇದೆ. ಓಂ ನಮೋ ನಾರಾಯಣ ಪ್ರತಿ ಅಕ್ಷರಕ್ಕೂ ಯಾರಾಗಿದೆ? 8 ಮೂರ್ತಿಗಳು ವ್ಯಕ್ತವಾಗಿದೆ. ಇದೆಲ್ಲವೂ ಪರಸ್ಪರ ಅಭಿನ್ನವಾಗಿದೆ. ಇದನ್ನ ಪ್ರಣವ ಅಷ್ಟದೇವತಾ ಏವಂ ವಿಶ್ವಾದಯ ನಾರಾಯಣ ಅಷ್ಟಾಕ್ಷರಗತ ಅಷ್ಟವರ್ಗಂ ಪ್ರತಿಪಾದ್ಯ ಇತಿ ಭಾವಃ ಏತೇನ ನಾರಾಯಣಾಕ್ಷರ ದೇವತಾ ನುಕ್ತಿ. ಇದಕ್ಕೆ ದೇವತಾ ಯಾವುದು ಅಂದರೆ ನಾರಾಯಣ, ನಾರಾಯಣ ದೇವತಾ ಮೂಲ ಮಂತ್ರ. ಇದು ಚಿತ್ರಣ ನಮಗೆ ಗೊತ್ತಾಯಿತು. ಕೃತ ಇತಿ ಚೇತ್ಯ ನಿರಸ್ತಭವತೆ. ಆದ್ದರಿಂದ ನಾರಾಯಣ ಎಂಬತಕ್ಕಂಥ ವ್ಯಕ್ತಿ ಬೇರೆ, ಪ್ರಣವ ಬೇರೆ ಎಂಬತಕ್ಕಂಥ ಕುಚೋದ್ಯಗಳು ಮಾಡಬಾರದು. ಏತೇನ ನಾರಾಯಣಷ್ಟ ದೇವತಾ ಮುಕ್ತಿ ಕೃತ ನಾರಾಯಣ ಅಷ್ಟಾಕ್ಷರಸ್ಯ ಮದ್ರೂಪಾಣ ಚಕಾರ ಇತಿ ಯೋಜನಾಯ. ನಾರಾಯಣ ಅಷ್ಟಾಕ್ಷರಶ್ಚ ಎಂಬತಕ್ಕಂಥ ಆಚಾರ್ಯರು ಏನು ಹೇಳಿದ್ದಾರೆ ಅಂದರೆ, ನಾರಾಯಣ ಅಷ್ಟಾಕ್ಷರವೂ ನಾನೇ ಆ ರೂಪಗಳು, ನಾರಾಯಣ ಎಂಬತಕ್ಕಂಥ ಮೂರ್ತಿಯು ನನ್ನ ರೂಪವೇ ಅಂತ ಭಗವಂತ ಹೇಳಿಕೊಂಡಿದ್ದಾನೆ. ಅವನೇ ತಾರಾ ಅಷ್ಟಾಕ್ಷರ, ಗಾಯತ್ರಿಯ ಪ್ರತಿಪಾದ್ಯ, ಗಾಯತ್ರಿಯ ರೂಪ, ಗಾಯತ್ರಿಯ ನಾಮಕ ಎಲ್ಲವೂ ಭಗವಂತ. ಇದನ್ನೇ ನಾವು ತಿಳ್ಕೋಬೇಕು. ಇದನ್ನ ಚ ಶಬ್ದದಿಂದ ಸೂಚಿತತ್ವಾತಿಥಿ ಸಾಕ್ಷಾತ್ ಪ್ರಣವ ವ್ಯಾಖ್ಯಾನತ ಪ್ರದರ್ಶನಾಯ ವ್ಯಾಹೃತಿ ಮಂತ್ರಸ್ಯಾಪಿ ಪ್ರಣವ ಮಂತ್ರ ದೇವತಾ ಅಭಿವ್ಯಕ್ತಿ ಮಹಾ. ಆದ್ದರಿಂದ ಪ್ರಣವ ಮಂತ್ರ ಅಭಿವ್ಯಕ್ತಿ ಹೇಗಾಯಿತು ಅಂದರೆ ಮಾತೃಕಾನ್ಯಾಸದಿಂದ, ಅಷ್ಟವರ್ಗದಿಂದ, ಅಷ್ಟಾಕ್ಷರದಿಂದ ನಾರಾಯಣಾಯ ಅಂತ ಆಗಿದೆ. ಅದೇ ವಿಶ್ವಾದಿ ಅಷ್ಟಮೂರ್ತಿಗಳು. ಆದ್ಯೈಹಿ ಪ್ರಾಥಮಿಕೈಹಿ ಅಕಾರ ಉಕಾರ ನಾದ ಬಿಂದು ಘೋಷತ ಇದೆಲ್ಲವೂ ಇದು ಪ್ರಣವ ಮಂತ್ರದ ಅಷ್ಟವರ್ಗಗಳು. ಚತುರ್ಭಿಃ ವರ್ಣೈಃ ವ್ಯಾಹೃತಯ, ಮೊದಲು ನಾಲ್ಕು ವರ್ಣಗಳು, ನಾಲ್ಕು ವ್ಯಾಹೃತಿಗಳಾಯಿತು. ಅದೇ ಭೂಹು ಭುವಃ ಸ್ವಃ ಅನ್ನೋದು ಮೂರು, ನಾಲ್ಕನೇದು ಭೂರ್ಭುವ ಸ್ವಃ. ಯಾಕೆ ಇದನ್ನು ವಿಶೇಷವಾಗಿ ಹೇಳ್ತಾ ಇದೀವಿ ಅಂದರೆ ಏಕವಾಗಿದ್ದು ಅನೇಕವಾಯಿತು. ಆದ್ದರಿಂದ ಅನೇಕ ಮಂತ್ರ ಪ್ರತಿಪಾದ್ಯ ಭಗವಂತ ಅಂತ ದಾಸರು ಹೇಳಿದ್ದಕ್ಕೆ ವ್ಯಾಹೃತಿ ಮಂತ್ರವನ್ನೇ ವಿಶೇಷಾಕಾರವಾಗಿ ಚಿಂತಿಸಬೇಕು. ಏವಂ ಚತುಸ್ರ ವ್ಯಾಹೃತಯ ಕ್ರಮಾತ್ ಅಕಾರೇಣ ಭೂಹು ಉಕಾರೇಣ ಭುವಃ ಮಕಾರೇಣ ಸ್ವಃ ನಾದೇನ ಭೂರ್ಭುವ ಸ್ವಃ ಕ್ರಮೇಣ ಭಿನ್ನಃ ವ್ಯಕ್ತ ಇತ್ಯರ್ಥಃ. ಅಕಾರ ಉಕಾರ ಮಕಾರ ಮತ್ತು ನಾದ, ಇದರಿಂದ ಭೂಹು ಭುವಃ ಸುವಃ ಮಹಾ ಎಂಬ ನಾಲ್ಕು ರೂಪಗಳು ವ್ಯಕ್ತವಾಯಿತು. ಇದು ಸಹ ಅಭಿನ್ನವಾದದ್ದು. ಈ ನಾಲ್ಕು ರೂಪ ವ್ಯಕ್ತವಾಗಿದ್ದು ಯಾಕೆ ಆಯಿತು ಅಂದರೆ ವ್ಯಾಹೃತಿ ಚತುಷ್ಟಯ ಪ್ರತಿಪಾದ್ಯ ದೇವತಾಮಾಹ ಅನಿರುದ್ಧಾದಿ ಕಮ್ಮಿತಿ. ಇದನ್ನ ನಾಲ್ಕು ರೂಪಗಳನ್ನ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಅಂತೇಳಿ ನಾಲ್ಕು ಮೂರ್ತಿಗಳಾಯಿತು. ಈಗ ನಾಲ್ಕು ಮೂರ್ತಿಗಳು ಇನ್ನು ವಿಶೇಷಾಕಾರವಾಗಿ ಕ್ರಮ ಮತ್ತು ವೃತ್ಕ್ರಮ. ಅನಿರುದ್ಧನ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಉತ್ಪತ್ತಿ ಕ್ರಮ ಯಾಕೆ ಅಂದರೆ ಅನೇಕ ರೂಪಗಳು. ಇದು ಪ್ರತಿಪಾದ್ಯನಾಗಿರ್ತಕ್ಕಂಥ ಮೂಲ ನಾರಾಯಣನೇ. ನಾರಾಯಣ ಅನಿರುದ್ಧ, ನಾರಾಯಣ ಪ್ರದ್ಯುಮ್ನ, ನಾರಾಯಣ ಸಂಕರ್ಷಣ, ನಾರಾಯಣ ವಾಸುದೇವ. ಆದರೂ ಯಾಕಾಯಿತು, ಅದರ ಉದ್ದೇಶ ಏನು ಎಂಬತಕ್ಕಂಥದ್ದು ಮುಂದಿನ ಚಿಂತನೆ ತಿಳಿಯೋಣ. ಇದನ್ನು ವಿಶೇಷಾಕಾರವಾಗಿ ತಿಳಿಸಿಕೊಟ್ಟ ಶ್ರೀ ಪುರಂದರದಾಸರಿಗೆ ಭೂಯಿಷ್ಟಾಂತೆ ನಮ ಮುಕ್ತಿಂಬಿದೇಮ ಎಂದು ಹೇಳಿ ನಾರಾಯಣ ಅಷ್ಟಾಕ್ಷರ ಮಂತ್ರದ ವಿಶೇಷ ಚಿಂತನೆಯನ್ನು ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲನ ಸಮರ್ಪಿಸೋಣ. ಭಾರತೀಯ ಮುಖ್ಯ ಪ್ರಾಣಾಂತರ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.